Hi everyone, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇದು ಬಂದುಬಿಟ್ಟು ಅಮ್ಮ ಮನೆಯಲ್ಲಿ. ನಾನು ಬೆಳಿಗ್ಗೆ ಎದ್ದಾಗ 6:30 ಆಗಿತ್ತು. ವಾಶ್ರೂಮ್ಗೆಲ್ಲ ಹೋಗಿ ಮುಖ ಎಲ್ಲ ತೊಳ್ಕೊಂಡು ಬರುವಷ್ಟರಲ್ಲಿ 6:45 ಆಗಿತ್ತು. ಹಾಗೆಯೇ ನನ್ನ ಮಗಳಿಗೂ ಒಂದು ರೌಂಡ್ ನೇಚರ್ ತೋರಿಸೋಣ ಅಂದ್ಕೊಂಡೆ. ಬೆಳಿಗ್ಗೆ ಬೆಳಿಗ್ಗೆ ಚೆನ್ನಾಗಿರುತ್ತಲ್ವ ನೋಡೋಕ್ಕೆ. ನಮ್ಮ ಅಮ್ಮ ಮನೆ ಹತ್ತಿರ ಅಂತೂ ದೊಡ್ಡದಾದ ಬೈಲಿದೆ, ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ನನ್ನ ಮಗಳಿಗೂ ಕೂಡ ಎದ್ದು ನಾನು ನೇಚರನ್ನು ತೋರಿಸ್ತಾ ಇದ್ದೆ. ನೆಕ್ಸ್ಟ್ ಬಂದುಬಿಟ್ಟು ಬ್ರೇಕ್ಫಾಸ್ಟ್ಗೆ ನನ್ನ ತಮ್ಮನ ಹೆಂಡತಿ ರೆಡಿ ಮಾಡ್ತಿದ್ದಾಳೆ. ನೀವಿಲ್ಲಿ ನೋಡ್ತಿರ್ಬೋದು, ತುಂಬ ಚೆನ್ನಾಗಿರುತ್ತೆ ಈ ಬ್ರೇಕ್ಫಾಸ್ಟ್ ರೆಸಿಪಿ ಪ್ಲೇಟಲ್ಲಿ ಮಾಡೋದು. ಆಲ್ಮೋಸ್ಟಾಗಿ ಕೆಲವರಿಗೆ ಗೊತ್ತಿರುತ್ತೆ ಅಂದ್ಕೊಳ್ತೀನಿ. ಇದು ಫೀಡಿಂಗ್ ಮದರ್ಗೆಲ್ಲ ತುಂಬ ಒಳ್ಳೆಯದು. ಇದಕ್ಕೆ ಕುಚ್ಚಲಕ್ಕಿ ಮತ್ತು ಸ್ವಲ್ಪ ಬೆಳ್ತಕ್ಕಿ, ಹಾಗೆಯೇ ಬೆಲ್ಲ, ತೆಂಗಿನಕಾಯಿ, ಜೀರಿಗೆ, ಬಡೆಸೊಪ್ಪು ಮತ್ತು ಏಲಕ್ಕಿ, ಹಾಗೆ ಮೆಂತೆಕಾಳೆಲ್ಲ ಹಾಕಿ ಮಾಡಿರ್ತಾರೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆಯೇ ಹೆಲ್ದಿಗೂ ಕೂಡ ತುಂಬ ಒಳ್ಳೆಯದು. ಮಕ್ಕಳಿಗೂ ಕೂಡ ಇದನ್ನು ತಿನ್ನಿಸ್ಬೋದು. ಹಾಗೆಯೇ ಸೌತೆಕಾಯಿ ಕೂಡ ಹಾಕಿರ್ತಾರೆ, ತುಂಬ ಸ್ಮೂತಾಗಿ ಬರುತ್ತೆ ಮತ್ತು ತಂಪಾಗಿ ಕೂಡ ಇರುತ್ತೆ. ನಿಮಗೆ ಬೇಕಂದರೆ ಇನ್ನೊಂದು ಸಲ ಈ ರೆಸಿಪಿಯನ್ನು ಶೇರ್ ಮಾಡ್ತೀನಿ ನೋಡಿ. ಆಲ್ರೆಡಿ ನಾವು ಇವಾಗ ಕಟ್ ಮಾಡಿದ್ದೀವಿ ಪ್ಲೇಟಲ್ಲಿ ಹಾಕಿದ್ದನ್ನು. ಸೊ ತಿನ್ನೋಕ್ಕಂತೂ ತುಂಬ ರುಚಿಯಾಗಿತ್ತು. ನೆಕ್ಸ್ಟ್ ಬ್ರೇಕ್ಫಾಸ್ಟ್ ಎಲ್ಲ ಆದಮೇಲೆ ನನ್ನ ಮಗಳನ್ನು ಕರ್ಕೊಂಡು ಮತ್ತೆ ಬಯಲಿಗೆ ಬಂದೆ. ಇಲ್ಲಿ ತುಂಬ ಚೆನ್ನಾಗಿ ಎಳೆ ಬಿಸಿಲು ಬರುತ್ತೆ. 8:30 ಆ ಟೈಮ್ ಆಗಿತ್ತು. ಮಕ್ಕಳಿಗೆ ತುಂಬ ಇಂಪಾರ್ಟೆಂಟ್ ಅಲ್ವಾ ವಿಟಮಿನ್ ಡಿ. ಹಾಗಾಗಿ ನಾನು ಸ್ವಲ್ಪ ಹೊತ್ತು ಅವಳಿಗೆ ಬೈಲಲ್ಲೇ ತಿರುಗಾಡಿಸಿದೆ. ನನ್ನ ತಮ್ಮನ ಮಗನೂ ಕೂಡ ಅಷ್ಟೇ, ಅವನು ಡೈಲಿ ವಿಟಮಿನ್ ಡಿಯಲ್ಲಿ ಆಟ ಆಡ್ತಾನೆ. ಯಾಕಂದರೆ ಮನೆ ಹತ್ರನೇ ಇದೆಯಲ್ಲ, ಸೊ ಬೈಲು ತುಂಬ ಚೆನ್ನಾಗಿರುತ್ತೆ. ಅವನು ಕೂಡ ನೋಡಿ ಆಟ ಆಡ್ತಾ ಇದ್ದಾನೆ. ಬೆಳಿಗ್ಗೆ ಅಂದರೆ ಎಲ್ಲರ ಮನೇಲೂ ಕೂಡ ಅಷ್ಟೇ, ಎಲ್ಲರೂ ಬ್ಯುಸಿಯಾಗಿರ್ತಾರಲ್ವ, ಪೂಜೆ ಅದು ಇದು ಕಸ ಗುಡಿಸೋದು ಎಲ್ಲ ಕೆಲಸಗಳಿರುತ್ತೆ. ಹಾಗಾಗಿ ಅಪ್ಪನ ಹತ್ರ ವಿಡಿಯೋ ಮಾಡೋಕ್ಕೆ ಕೊಟ್ಟಿದ್ದೆ, ಕರೆಕ್ಟ್ ಮಾಡ್ತಾರೋ ಇಲ್ಲೋ ಅಂದ್ಕೊಂಡಿದ್ದೆ. ಬಟ್ ತುಂಬ ಚೆನ್ನಾಗಿ ವಿಡಿಯೋ ಮಾಡಿದರು, ಖುಷಿ ಆಯಿತು ನೋಡಿ ನನಗೆ.
ಹಾಂ
ದನ ತಿರ್ಸ್ತೀನಲ್ಲ ಬಾಬಾ, ಹಿಡ್ಕ ಮಗ,
ಹಾಂ ಹಾಂ
ಹಿಂಗಿಡ್ಕ, ಕಷ್ಟ ಹಿಂಗಿಡ್ಕ, ಇಲ್ಲಿ ಹಿಡ್ಕ, ಇರು.
ಹಾಂ. ಓ ಬಂದೆ ಬಂದೆ ಬಂದೆ.
ನಿಮ್ಮ ಮಾವ ಒಂದು ಇದು ಮಾಡ್ತೀವ,
ವಿಡಿಯೋ ಮಾಡ್ತೀವಿ. ನಮ್ಗೆ ಗನ್ವಿತ್ ಹೋಗಿ ಮಗ, ನೀವು ಹೋಗಿ ನೀವು ಹೋಗಿ ನೀವು.
ಬಾರ ಎಂದು ಬಾರ.
ಅವನದು ಒಂದು ರೌಂಡ್ ಬಂದಿದೆ. ಬಾ, ಎಲ್ಲದ ಎಲ್ಲದ ಅವ್ನು ಕಾಮ್ಕೊನಲ್ಲ. ಬಾ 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 ಬಾ. ಹಾಂ ಬಾ ಬಾ ಬಾ. ಬಂದೆ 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 ಬಂದೆ. ಹಾಂ ಬಂದೆ ಬಂದರು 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 ಬಂದರು.
ನೆಕ್ಸ್ಟ್ ನಮ್ಮಪ್ಪನೂ ಕೂಡ ನನ್ನ ಮಗಳಿಗೆ ಒಂದೆರಡು ರೌಂಡನ್ನು ಸುತ್ತರಿಸಿದ್ರು.
ಹಿಂಗ್.
ಇದು ಬಂದುಬಿಟ್ಟು ಥರ್ಸ್ಡೇ ಲಾಗ್, ಅಂದರೆ ನವೆಂಬರ್ 14 ಇತ್ತಲ್ವ ಚಿಲ್ಡ್ರನ್ಸ್ ಡೇ ಆವತ್ತಿಂದು. ಇಲ್ಲಿ ನೀವು ನೋಡ್ತಿರ್ಬೋದು ಮಕ್ಕಳೆಲ್ಲರೂ ಆಟ ಆಡ್ತಿದ್ದಾರೆ, ಗಾಳಿಪಟ ಎಲ್ಲ ಹಾರಿಸ್ತಾ ಇದ್ದಾರೆ. ಇಲ್ಲಿ ಅಮ್ಮ ಮನೆ ಹತ್ರನೇ ಪ್ರೈಮರಿ ಸ್ಕೂಲ್ ಇದೆ. ಅಂದರೆ ನಾನು ಕೂಡ ಇಲ್ಲೇ ಸ್ಟಡಿ ಮಾಡಿದ್ದು ಫಿಫ್ತು, ಸಿಕ್ಸ್ತು ಮತ್ತು ಸೆವೆಂತ್ ಎಲ್ಲ. ನನಗೆ ಓಲ್ಡ್ ಮೆಮೊರೀಸ್ ಎಲ್ಲ ನೆನಪಾಗ್ತಿತ್ತು. ನಾವು ಕೂಡ ಚಿಕ್ಕವರಿದ್ದಾಗ ಬಾಯ್ಸ್ ಎಲ್ಲ ಈ ರೀತಿಯಾಗಿ ಗಾಳಿಪಟ ಹಾರಿಸ್ತಾಯಿದ್ರು, ಬಟ್ ಗರ್ಲ್ಸ್ ಎಲ್ಲ ಇದನ್ನು ಮಾಡ್ತಾಯಿದ್ವಿ, ಅಂದರೆ ರಂಗೋಲಿ ಸ್ಪರ್ಧೆ ಇರ್ತಿತ್ತು. ಸೊ ರಂಗೋಲಿಯನ್ನು ಹಾಕ್ತಾಯಿದ್ವಿ.
ನಾನಿಲ್ಲಿ ಗಾಳಿಪಟ ಹಾರಾಡೋದನ್ನು ನೋಡ್ತಾ ನೋಡ್ತಾ ಥಿಂಕ್ ಮಾಡ್ತಿದ್ದೆ. ಸ್ಕೂಲ್ಗೆ ಹೋಗೋ ಟೈಮಲ್ಲಿ ಎಷ್ಟು ಚೆನ್ನಾಗಿರ್ತಿತ್ತು ಅಲ್ವಾ? ಯಾರ ಮನಸ್ಸಲ್ಲೂ ಕೂಡ ಯಾವ ರೀತಿ ಕಲ್ಮಶ ಕೂಡ ಇರಲಿಲ್ಲ. ತುಂಬ ಖುಷಿಯಾಗಿರ್ತಿದ್ವಿ, ತುಂಬ ಚೆನ್ನಾಗಿ ಆಟ ಆಡ್ತಿದ್ವಿ. ಬರೀ ಓದೋದು ಆಟ ಆಡೋದು ಅಷ್ಟೇ ಲಕ್ಷ್ಯ ಇತ್ತು. ನನಗೆ ಕೂಡ ತುಂಬ ನೆನಪಾಗ್ತಿತ್ತು. ನಾವು ಕೂಡ ಇದೇ ಸ್ಕೂಲು ನೀವು ನೋಡ್ತಿರ್ಬೋದು, ಇಲ್ಲಿ ವಾಲಿಬಾಲ್ ಆಟ ಎಲ್ಲ ಆಡ್ತಾ ಇದ್ವಿ. ಸೊ ಅದೆಲ್ಲ ನನಗೆ ತುಂಬ ನೆನಪಾಯಿತು. ನೆಕ್ಸ್ಟ್ ಬಂದುಬಿಟ್ಟು ಇದು 11, 11:30 ಟೈಮಲ್ಲಿ ತುಂಬ ಚೆನ್ನಾಗಿ ಬಿಸಿಲಿತ್ತು. ಹಾಗಾಗಿ ಈರುಳ್ಳಿಯನ್ನು ಬಿಸಿಲಿಗೆ ಹಾಕೋಣ ಅಂದ್ಕೊಂಡ್ವಿ. ನೆಕ್ಸ್ಟು ಮಲ್ಟಿಗ್ರೇನ್ಸನ್ನು ನೈಟೆಲ್ಲ ನೆನೆಸಿಟ್ಟಿದ್ವಿ ಮಕ್ಕಳಿಗೆ ಹೋಮ್ ಮೇಡ್ ಸಿರ್ಲ್ಯಾಕ್ ಮಾಡೋಣ ಅಂತ. ಅದನ್ನು ಕೂಡ ಬಿಸಿಲಿಗೆ ಹಾಕಿದ್ಲು ನನ್ನ ತಮ್ಮನ ಹೆಂಡತಿ ಒಂದು ಬಿಸಿಲಿಗೆ. ನೆಕ್ಸ್ಟು ಇನ್ನೊಂದು ಬಿಸಿಲಿಗೆ ಹಾಕೋಣ ಅಂತ ಹಾಕಿದ್ದು. ಇಲ್ಲಿ ನೋಡ್ತಿರ್ಬೋದು ತುಂಬ ಚೆನ್ನಾಗಿ ಬಂಗಡೆ ಮೀನನ್ನು ಒಣಗಿಸಿದ್ದಾರೆ ನಮ್ಮ ಅಮ್ಮ ಮನೆಯಲ್ಲಿ. ತುಂಬ ಚೆನ್ನಾಗಿರುತ್ತೆ ಮನೆಯಲ್ಲಿ ಒಣಗಿಸಿದ ಒಣ ಮೀನು. ಯಾಕಂದರೆ ಯಾವುದೇ ಥರದ ಡಸ್ಟ್ ಆಗಲಿ ಅಥವಾ ಗಲೀಜಾಗಲಿ ಏನೂ ಇರಲ್ಲ. ನಮಗೆ ಗೊತ್ತಿರುತ್ತಲ್ವ ನಾವು ಹೇಗೆ ಒಣಗಿಸ್ಕೋಬೇಕಂತ. ನೆಕ್ಸ್ಟ್ ಇಲ್ಲಿ ನೀವು ನೋಡ್ತಿರ್ಬೋದು ಬೈಲಲ್ಲಿ ಎಲ್ಲ ದನಗಳು ಬಂದಿದೆ, ಗಿಡ್ಡ ತಳಿಯ ದನಗಳು. ತುಂಬ ಚೆನ್ನಾಗಿರುತ್ತೆ. ಇದರ ಹಾಲು ತುಂಬ ಹೆಲ್ದಿಯಾಗಿರುತ್ತೆ. ಯಾಕಂದರೆ ಬಿಸಿಲಲ್ಲಿ ಹುಲ್ಲನ್ನು ತಿಂದು ಹಾಲನ್ನು ಕೊಡ್ತಿರುತ್ತಲ್ಲ, ತುಂಬ ಆರೋಗ್ಯಕರವಾಗಿರುತ್ತೆ ಆಕಳ ಹಾಲು. ನೆಕ್ಸ್ಟ್ ಬಂದುಬಿಟ್ಟು ಇದು ಮಂತ್ಲಿ ಮಂತ್ಲಿ ರೇಷನ್ ತರ್ತಾರೆ. ಹಾಗಾಗಿ ನನ್ನ ತಮ್ಮನ ಹೆಂಡತಿ ಎಲ್ಲವನ್ನು ಎತ್ತಿರ್ತಿದ್ಲು. ನಾನು ಕೂಡ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಯಾಕಂದರೆ ಬೆಳಗ್ಗೆಯಿಂದ ಸಂಜೆ ತನಕ ಏನೇನಾಯಿತು, ಏನೇನು ಮಾಡಿದ್ವಿ ಅಂತ ಕಂಪ್ಲೀಟ್ ವೀಡಿಯೋ ಮಾಡ್ತಿದ್ನಲ್ವ, ಸೊ ಇದು ಇರಲಿ ಅಂತ ನಾನಿಲ್ಲಿ ವಿಡಿಯೋವನ್ನು ಮಾಡ್ಕೊತಾ ಇರೋದು. ನಮ್ಮ ಅಮ್ಮ ಮನೆಯಲ್ಲಿ ಅರಿಶಿನ ಸೋಪನ್ನೇ ಯೂಸ್ ಮಾಡೋದು ಸ್ನಾನಕ್ಕೆ, ತುಂಬ ಚೆನ್ನಾಗಿರುತ್ತೆ. ತುಂಬ ನೊರೆ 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 ಅನಿಸಲ್ಲ, ಫ್ರೇಗ್ರೆನ್ಸ್ ಕೂಡ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನನ್ನ ತಮ್ಮನ ಮಗ ಬಂದ ನೋಡಿ, ಇವಾಗ ಎಲ್ಲವನ್ನು ಅವನು ಎತ್ತಿ ಎತ್ತಿ ಇಡ್ತಾನೆ. ಸೊ ಮಕ್ಕಳು ಈ ಟೈಮಲ್ಲಿ ಹಾಗೆ ಅಲ್ವಾ, ಅಮ್ಮಂದಿರು ಏನು ಕೆಲಸ ಮಾಡ್ತಾರೆ ಅದನ್ನು ಅವರಿಗೂ ಕೂಡ ಮಾಡಬೇಕನ್ಸುತ್ತೆ. ಅವನು ಇವಾಗ ಒಬ್ಸರ್ವ್ ಮಾಡ್ತಾ ಇದ್ದಾನೆ. ನೆಕ್ಸ್ಟ್ ಬಂದು ಇವಾಗ ಅವನು ಕೂಡ ಕೆಲಸವನ್ನು ಮಾಡ್ತಾನೆ. ನೆಕ್ಸ್ಟ್ ಬಂದುಬಿಟ್ಟು ಅಡುಗೆ ಕೆಲಸ. ಇದೊಂಥರ ಸ್ಪೆಷಲ್ ಅಲ್ವಾ, ಎಲ್ಲರ ಮನೆಯಲ್ಲೂ ಕೂಡ ಅಷ್ಟೇ ಅಡುಗೆ ಮಾಡೋದು ತಿನ್ನೋದು ಅಂದರೆ ತುಂಬ ಖುಷಿ. ನಾವಿಲ್ಲಿ ಕೊಟ್ಟೆ ಕಡುಬನ್ನು ಮಾಡ್ತಾಯಿದ್ವಿ. ದೀಪಾವಳಿ ಹಬ್ಬಕ್ಕೂ ಕೂಡ ಮಾಡಿದ್ವಿ ಬಲಿಪಾಡ್ಯ ದಿನ. ಇದು ಬಂದುಬಿಟ್ಟು ಮತ್ತೆ ಒಂದಿನ ಮಾಡೋಣ ಅಂದ್ಕೊಂಡ್ವಿ. ತುಂಬ ಚೆನ್ನಾಗಿರುತ್ತಲ್ವ ಚಿಕನ್ ಮಾಡಿದಾಗ ಕೊಟ್ಟೆ ಕಡುಬು ಮಾಡಿದರೆ. ಇದು ಈ ಕಡೆ ಇರೋದು ತರಕಾರಿ ಸಾರು, ಇದು ಬಂದುಬಿಟ್ಟು ಚಿಕನ್ ಬೇಯ್ತಾ ಬಂದಿದೆ ಇವಾಗ. ಇದಕ್ಕೆ ಮಸಾಲೆ ಎಲ್ಲ ಹಾಕಬೇಕು. ಇಲ್ಲಿ ನಾನು, ನನ್ನ ತಮ್ಮ ಮತ್ತು ನನ್ನ ತಂಗಿ ಸೇರಿ ಅಡುಗೆಯನ್ನು ಮಾಡ್ತಾ ಇರೋದು. ನನ್ನ ತಮ್ಮನ ಹೆಂಡತಿ ಬಂದುಬಿಟ್ಟು ಹುಷಾರಿರಲಿಲ್ಲ, ಹಾಗಾಗಿ ನನ್ನ ತಮ್ಮ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದ ಅವಳಿಗೆ. ಇಲ್ಲಿ ನನ್ನ ಚಿಕ್ಕ ತಮ್ಮ ಇರೋದು. ತುಂಬ ಖುಷಿಯಾಗತ್ತಲ್ವ ಎಲ್ಲರೂ ಸೇರಿ ಅಡುಗೆ ಮಾಡೋದು ಅಂತ ಅಂದರೆ.
ಕಿಚನ್ ಕೆಲಸ ಎಲ್ಲ ಮುಗಿಯುವಷ್ಟರಲ್ಲಿ ನೆಂಟರು ಕೂಡ ಬಂದಿದ್ದರು ಮನೆಗೆ ಇನ್ವಿಟೇಷನ್ ಕೊಡೋಕ್ಕೆ.
ಮ್ಯಾಗ ಹೋಗ್ತೀನಿ ಚುಚ್ಚದ್ ಮರಿ. ಬಂದು ಬಂದು ಇನ್ವಿಟೇಷನ್ ಕೂಡ ಬಂದ್ರೇನಲ್ಲ? ಎಷ್ಟು ಜನ? ಮೂರ ನಾಲ್ಕ? ಮತ್ತೊಂದು ಮತ್ತೊಂದು ಅಲ್ಲ, ಎಷ್ಟು ಜನ? ಮನೆ ನೋಡಕ್ ಹೋದೆ ನಾವು. ಮನೆ ನೋಡಕ್ ಬಂದಿಲ್ಲ ಬರ್ರಿ.
ಹಾ ಹಾ ಹಾ, ನೀ ವಿಡಿಯೋದಲ್ಲಿ ನೋಡ್ತಿ ನೋಡಿಲ್ಲಿ. ಹಾಯ್ ಹೇಳು, ಹಾಯ್ ಹೇಳು. ಬಾಯ್ ಅಂತಾರೆ, ಹಾಯ್ ಅಂತಾರೆ. ಬಾಯ್, ಹಾಯ್ ಹೇಳು, ಹಾಯ್ ಹೇಳು. ಹಾಯ್ ಗನ್ವಿತಾ, ಯಾರಿಗೆ ಹಾಯ್ ಅಂತೀವಿ? ಸರಿ, ಬಾಯ್ ಏನು ಇಳಿಸ್ತೀನಿ. ಬಾಯ್ ಬಾಯ್ ಏನು ಹೇಳು, ಹೇಳು ಬಾಯ್ ಹೇಳು, ಬಾಯ್. ಓ ಗುಡ್ ಗುಡ್.
ಇವಾಗ ಕೊಟ್ಟೆ ಕಡುಬು ಕೂಡ ರೆಡಿ ಆಯಿತು, ತುಂಬ ಚೆನ್ನಾಗಿ ಬೆಂದಿದೆ. ಹಾಗೆ ಚಿಕನ್ ಸಾಂಬಾರು ಕೂಡ ರೆಡಿಯಾಗಿದೆ. ಇದೆರಡು ಕಾಂಬಿನೇಷನ್ ತುಂಬ ಸಖತ್ತಾಗಿರುತ್ತಲ್ವ ತಿನ್ನೋಕ್ಕೆ, ಸ್ಮೂತಾಗಿರುತ್ತೆ ಹಲಸಿನ ಎಲೆ ಕೊಟ್ಟೆ ಕಡುಬು. ಹಾಗೆ ಇಲ್ಲಿ ಮೀನು ಸಾರು ಕೂಡ ರೆಡಿಯಾಗಿದೆ. ನಮ್ಮಮ್ಮ ಚಿಕನ್ ಸಾರು ತಿನ್ನಲ್ಲ ಅವರಿಗೆ. ನೆಕ್ಸ್ಟ್ ಇದು ಪಲ್ಯ, ರೈಸ್ ಎಲ್ಲ ಮಾಡಿದ್ದೀವಿ. ಕೊಟ್ಟೆ ಕಡುಬು ತಿಂದ್ರೂ ಸ್ವಲ್ಪ ರೈಸ್ ಬೇಕಾಗುತ್ತಲ್ವ, ಹಾಗಾಗಿ ರೈಸನ್ನು ಮಾಡಿದ್ದೀವಿ. ಇದು ಬಂದುಬಿಟ್ಟು ಅಂಜಲ್ ಫಿಶ್ದು ಟಿಕ್ಕಾ ಮಾಡಿದ್ದೀವಿ. ಇದು ಕೂಡ ಅಷ್ಟೇ ತುಂಬ ಸಖತ್ತಾಗಿರುತ್ತೆ ಕಾಂಬಿನೇಷನ್. ಊಟ ಅಂತೂ ಸಖತ್ತಾಗಿತ್ತು. ಎಲ್ಲರೂ ಸೇರಿ ಊಟ ಮಾಡಿ ಸ್ವಲ್ಪ ಹೊತ್ತು ಮಾತಾಡಿ ಹಾಗೆಯೇ ಸ್ವಲ್ಪ ರೆಸ್ಟ್ ಮಾಡಿದ್ವಿ. ಇದು ಬಂದುಬಿಟ್ಟು 5 ಗಂಟೆ 5:30 ಟೈಮಲ್ಲಿ ನಮ್ಮಮ್ಮ ಸ್ವಲ್ಪ ಆಟ ಆಡಿಸ್ತಾ ಇದ್ದಾರೆ ಅವರಿಗೆ. ಹಾಗೆಯೇ ನನ್ನ ತಮ್ಮನ ಮಗ ನೀವಿಲ್ಲಿ ನೋಡ್ತಿರ್ಬೋದು, ಅವನಿಗಂತೂ ತುಂಬ ಖುಷಿ, ಅವನು ಕೂಡ ತಳ್ಕೊಂಡು ಹೋಗ್ತಾ ಇದ್ದಾನೆ. ಮಕ್ಕಳಿಗೆ ಹಾಗೆ ಅಲ್ವಾ, ಮಕ್ಕಳನ್ನು ಕಂಡ್ರೆ ಮಕ್ಕಳಿಗೆ ತುಂಬ ಇಷ್ಟ. ಸೊ ಹಾಗಾಗಿ ಇಬ್ಬರು ಕೂಡ ಆಟ ಆಡ್ತಾ ಇದ್ದಾರೆ. ಎಲ್ಲವೂ ಮುಗಿಯುವಷ್ಟರಲ್ಲಿ 6:30 7 ಗಂಟೆ ಆಗಿತ್ತು. ಇವಾಗ ಅಪ್ಪ ಪೂಜೆಯನ್ನು ಮಾಡಿ ಭಜನೆಯನ್ನು ಮಾಡ್ತಾ ಇದ್ದಾರೆ. ಸೊ ಅವರಿಗೆ ಸ್ವಲ್ಪ ಮಂಡಿ ನೋವಿದೆ, ಹಾಗಾಗಿ ಹೀಗೆ ಕೂರಿಸ್ಕೊಂಡು ನನ್ನ ಮಗಳಿಗೆ ಭಜನೆಯನ್ನು ಹೇಳ್ಕೊಡ್ತಾ ಇದ್ದಾರೆ. ಫಸ್ಟ್ ಟೈಮ್ ಅವಳು ಭಜನೆಯನ್ನು ಇದು ಮಾಡ್ತಾ ಇರೋದು, ಅಂದರೆ ಅಷ್ಟು ಗೊತ್ತಾಗ್ತಿಲ್ಲ, ಅವಳು ತುಂಬ ಚಿಕ್ಕವಳಲ್ವ, 8 ತಿಂಗಳಲ್ವ ಇವಾಗ. ಸೊ ಹಾಗಾಗಿ ಮಕ್ಕಳು ಬಟ್ ಎಲ್ಲವನ್ನು ಅಬ್ಸರ್ವ್ ಮಾಡ್ತಾರಲ್ವ, ಸೊ ಹಾಗಾಗಿ ಜಸ್ಟು ತಾಳು ಹಿಡಿದು ಭಜನೆಯನ್ನು ಮಾಡಿಸ್ತಾ ಇದ್ದಾರೆ.
ಮಾಧವ ಕೇಶವ ಮಾಧವ ಕೇಶವ ತುಜ ನಾಮ ಕರೆ ಗೋಡವ.
ನಾವು ಮಕ್ಕಳಿಗೆ ಚಿಕ್ಕವರಿರುವಾಗಲೇ ನೇಚರ್ ತೋರಿಸೋದಾಗಿರ್ಬೋದು ಅಥವಾ ಭಜನೆ ಮಾಡೋದಾಗಿರ್ಬೋದು, ಪೂಜೆ ಮಾಡೋದಾಗಿರ್ಬೋದು, ಎಲ್ಲವನ್ನು ರೂಢಿ ಮಾಡಿಸಿದ್ರೆ ಅವರು ಕೂಡ ರೂಢಿ ಮಾಡ್ಕೊಳ್ತಾರಲ್ವ. ನಾವು ಮೊಬೈಲನ್ನಾಗಲಿ ಟಿವಿಯನ್ನಾಗಲಿ ಜಾಸ್ತಿಯಾಗಿ ತೋರಿಸಿದ್ರೆ ಅವರು ಅದಕ್ಕೆ ಎಡಿಕ್ಟ್ ಆಗಿಬಿಡ್ತಾರೆ. ಆಮೇಲೆ ಮೊಬೈಲ್ ಬಿಡು ಅಂದರೂ ಬಿಡಲ್ಲ. ಡಾಕ್ಟ್ರು ಅದನ್ನೇ ಹೇಳ್ತಾರೆ, ಮಕ್ಕಳಿಗೆ ಮೊಬೈಲ್ ಮಾತ್ರ ಎಡಿಕ್ಟ್ ಮಾಡಬೇಡಿ ಅಂತ. ಹಾಗಾಗಿ ನಾನಂತೂ ಮೊಬೈಲನ್ನು ತೋರಿಸ್ತಾನೇ ಇಲ್ಲ ನನ್ನ ಮಗಳಿಗೆ. ಸೊ ನೋಡಿ, ತುಂಬ ಖುಷಿ ಪಡ್ತಾ ಇದ್ದಾಳೆ ಅವಳು. ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬೆಳಗ್ಗೆಯಿಂದ ಸಂಜೆ ತನಕ ಏನೇನಾಯಿತು ಎಲ್ಲವನ್ನು ಲಾಗಲ್ಲಿ ಕಂಪ್ಲೀಟ್ ಮಾಡಿದ್ದೀನಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಮತ್ತು ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದರೆ, ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Take care. Bye.
देवा तुम्ही देवा.